ಕನ್ನಡ ಸಿರಿ ಯೂಟ್ಯೂಬ್ ಚಾನಲ್ನ ಎಲ್ಲ ನನ್ನ ಅಂಗನವಾಡಿ ಕಾರ್ಯಕರ್ತರಿಗೆ ಸ್ವಾಗತವನ್ನು ಕೋರ್ತಾ, APAAR IDಯನ್ನು ಯಾವ ರೀತಿಯಾಗಿ ಸರಳವಾಗಿ ಮಾಡಬೇಕು ಅನ್ನೋದನ್ನು ಈ ವಿಡಿಯೋ ಮೂಲಕ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. APAAR ID ಮಾಡ್ತಿರೋದು 3 ವರ್ಷದಿಂದ 6 ವರ್ಷದ ಮಕ್ಕಳಲ್ಲಿ ಅಂಗನವಾಡಿಗೆ ಬರ್ತಾ ಇರುವಂಥ ಮಕ್ಕಳು. ಅದನ್ನ ನಾವೇನು ಮಾಡೋಣ, ಕ್ಲಿಕ್ಕನ್ನು ಮಾಡ್ಕೊಳ್ಳೋಣ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಆ ಫಲಾನುಭವಿ ಮಕ್ಕಳ ಹೆಸರುಗಳು ಇಲ್ಲಿ ಬರ್ತವೆ. ಇವಾಗ ನಾವು ಈ ಮಗುವಿನ ಹೆಸರಿನ ಮುಂದ್ಗಡೆ ಇರುವಂಥ 3 ಟಿಕ್ಕೆಯನ್ನು ಕ್ಲಿಕ್ ಮಾಡ್ಕೊಳ್ಳೋಣ. ಮಾಡಿಕೊಂಡಾಗ ಇಲ್ಲಿ ನೋಡ್ತಾ ಇರ್ಬೋದು, ಕ್ರಿಯೇಟ್ ರಿಟ್ರೀವ್ APAAR ID ಅಂತ. ಅದನ್ನು ನಾವೇನು ಮಾಡಬೇಕು, ಕ್ಲಿಕ್ಕನ್ನು ಮಾಡ್ಕೋಬೇಕಾಗುತ್ತೆ. ಕ್ಲಿಕ್ಕನ್ನು ಮಾಡ್ಕೊಂಡ ತಕ್ಷಣ ಅವರ ಹೆಸರು, Aadhaar number, date of birth, ಮಗುವಿಂದೆಲ್ಲ details ಬರುತ್ತೆ. ಕೆಳಗಡೆ ನಮಗಿದು ಒಪ್ಪಿಗೆ ಇದೆ ಅನ್ನೋದಕ್ಕೆ ಈ ಚೌಕ್ ಬಾಕ್ಸನ್ನು ನಾವೇನು ಮಾಡಬೇಕು, ಟಿಕ್ಕನ್ನು ಮಾಡಬೇಕಾಗುತ್ತೆ. ಅದಾದಮೇಲೆ ಈಗ ಹಾಕ್ತಿರುವಂಥದ್ದು ರಿಲೇಷನ್ಶಿಪ್ ಯಾವುದು, ತಾಯಿದಿದ್ರೆ ತಾಯಿದು, ಮದರದ, ಫಾದರ್ದು, ಗಾರ್ಡಿಯನ್ದು. ನಾವು ಮದರ್ದು ಹಾಕ್ತಿದ್ದೀನಿ. ಕ್ಲಿಕ್ ಮಾಡಿಕೊಂಡೆ ಅವರ ಹೆಸರು ಬರುತ್ತೆ, UID, ಅವರ ಆಧಾರ್ ನಂಬರ್ನ ಇಲ್ಲಿ ದಾಖಲೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ಈ ರೀತಿಯಾಗಿ ಅವರ ಆಧಾರ್ ನಂಬರನ್ನು ದಾಖಲಿಸಿದ ನಂತರ ಸಬ್ಮಿಟ್ ಅಂಥೇಳಿ ಕೆಳಗಡೆ ಇದೆಯಲ್ಲ ಸಬ್ಮಿಟ್ ಅನ್ನುವಂಥದ್ದು, ಅದನ್ನು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಸಬ್ಮಿಟ್ ಅನ್ನುವಂಥದ್ದನ್ನು ಕ್ಲಿಕ್ ಮಾಡಬೇಕು. ಇಲ್ಲಿ ಎರರ್ ಅಂತ ಬರ್ತಾ ಇದೆ, ಅದು ಯಾಕಂತ ಮುಂದೆ ತಿಳಿಸ್ತೀನಿ. ಈಗ ಸಬ್ಮಿಟನ್ನು ಕ್ಲಿಕ್ ಮಾಡೋಣ. ಸಬ್ಮಿಟ್ ಅಂತ ಬಟನ್ ಕ್ಲಿಕ್ ಮಾಡಿದಾಗ APAAR ID successfully created ಅಂತ ಬಂತು. ಡನ್ ಅಂಥೇಳಿ ಕ್ಲಿಕ್ ಮಾಡಿ. ಕ್ಲಿಕ್ಕನ್ನು ಮಾಡಿದ ನಂತರ ಮತ್ತೆ ಮರಳಿ ಆ ಮಗುವಿಗೆ ಬರೋಣ. ಆ ಮಗುವಿನ ಹೆಸರಿನ ಮೇಲೆ ಮತ್ತೆ ಕ್ಲಿಕ್ ಮಾಡೋಣ. ಮಗುವಿನ ಹೆಸರಿನ ಮೇಲೆ ಕ್ಲಿಕ್ ಮಾಡಿದಾಗ ಇಲ್ಲಿ ನೋಡ್ತಾ ಇರ್ಬೋದು APAAR ID ಬಂದಿದೆ. ಈ ರೀತಿಯಾಗಿ ನಾವು APAAR IDನ ಸುಲಭವಾಗಿ ಕ್ರಿಯೇಟನ್ನು ಮಾಡಬಹುದು. ಆಗಲೇ ಯಾಕೆ ಎರರ್ ಬಂತಂದರೆ ಲೊಕೇಶನ್ ನಾನು ಆನ್ ಮಾಡಿರಲಿಲ್ಲ. ಲೊಕೇಶನ್ ಯಾವಾಗಲೂ ಇಲ್ಲಿ ಆನ್ ಇರಬೇಕಾಗುತ್ತಾ, ಆನ್ ಇರಬೇಕು. ಅದರ ಜೊತೆಗೆ ಈ APAAR IDಯನ್ನು ಕ್ರಿಯೇಟನ್ನು ಮಾಡುವಂಥ ಸಂದರ್ಭದಲ್ಲಿ ತಾಯಿಯ ಆಧಾರ್ ನಂಬರು ನಮಗೆ ಕಡ್ಡಾಯವಾಗಿ ಇಲ್ಲಿ ಬೇಕು. ಅದೇ ಇವಾಗ ಇನ್ನೊಂದು ಉದಾಹರಣೆ ನೋಡೋಣ. ತ್ರಿವೇಣಿ ಅನ್ನೋದನ್ನು ಕ್ಲಿಕ್ ಮಾಡೋಣ. ಇಲ್ಲಿ ನೋಡ್ಬೋದು ಕ್ರಿಯೇಟ್ APAAR ID ಅನ್ನೋದು ಬ್ಲರ್ ಆಗಿದೆ. ಯಾಕೆ ಬ್ಲರ್ ಆಗಿದೆ ಅಂತಂದರೆ ಕಾರಣ ಏನು ಅಂತಂದರೆ, ಇಲ್ಲಿ ಮಗುವಿನ ಹೆಸರ ಮೇಲೆ ಕ್ಲಿಕ್ಕನ್ನು ಮಾಡಿದಾಗ ತಾಯಿ ಆಧಾರ್ ಹಾಕಿ ವೆರಿಫೈ ಮಾಡಿದ ಹೊರತು ಇನ್ನು ಮಗುವಿನ ಆಧಾರ್ ಹಾಕಿ ವೆರಿಫೈ ಮಾಡಿಲ್ಲ. ಹಾಗೆ ಮಗುವಿನ ಆಧಾರ್ ಹಾಕಿ ವೆರಿಫೈ ಮಾಡಿದರೆ ಮಾತ್ರ APAAR ID create ಮಾಡಲಿಕ್ಕೆ ಬರುತ್ತೆ. ತಾಯಿ ಆಧಾರ್ ಹಾಕಿದರೆ ಬರೋದಿಲ್ಲ. ಹಾಗಾಗಿ ಮಗುವಿನ ಆಧಾರ್ ಹಾಕಿ ವೆರಿಫೈ ಮಾಡಿ ಆಮೇಲೆ ನೀವು APAAR IDಯನ್ನು ಕ್ರಿಯೇಟ್ ಮಾಡಿದರೆ ಸರಳವಾಗಿ APAAR ID create ಆಗುತ್ತೆ. ಹಾಗಾಗಿ ಲೊಕೇಶನ್ನು ಆನ್ ಇರಬೇಕು, ತಾಯಿಯ ಆಧಾರ್ ಕಾರ್ಡು ಅದರ ನಂಬರ್ ಇರಬೇಕು, ಜೊತೆಗೆ ಮಗುವಿನ ಆಧಾರು ವೆರಿಫೈ ಆಗಿರಬೇಕು. ಇದಿಷ್ಟಿದ್ರೆ ನಾವು APAAR IDಯನ್ನು ಸುಲಭವಾಗಿ ಕ್ರಿಯೇಟ್ ಮಾಡ್ಬೋದು ಅಂತ ಹೇಳ್ತಾ ಇಲ್ಲಿವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.